ಪ್ರೀತಿಯ ಕೇಳುಗರಿಗೆ ನಮ್ಮ ಚಾನಲ್ಗೆ ಸ್ವಾಗತ. ನೀವು ನಮ್ಮ ಚಾನಲ್ಗೆ ಹೊಸಬರಾಗಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. Mister Raghav and Missus Raghav ಕಥೆಯ ಇಪ್ಪತ್ತಾರನೇ ಸಂಚಿಕೆಗೆ ಸ್ವಾಗತ. ನೀವು ಹಿಂದಿನ ಸಂಚಿಕೆಯನ್ನು ನೋಡಿಲ್ಲ ಅಂದರೆ ದಯವಿಟ್ಟು ನೋಡ್ಕೊಂಡು ಬನ್ನಿ, ಇಲ್ಲ ಅಂದರೆ ಕತೆ ಅರ್ಥ ಆಗಲ್ಲ. ಅರುಂಧತಿ ಅವರು ಮನೆಗೆ ಹೋಗಿ ಫ್ರೆಶ್ ಆಗಿ ರಿಲೇಷನ್ ಅವರಿಗೆ ಎಲ್ರಿಗೂ ಇನ್ವೈಟ್ ಮಾಡ್ತಾರೆ. ರಾಘವನು ಫ್ರೆಂಡ್ಗೆ ಎಲ್ರಿಗೂ ಹೇಳ್ತಾನೆ. ಮೈಥಿಲಿ ಮನೆಗೆ ಹೋಗಿ ಏನೇನೋ ಯೋಚನೆ ಮಾಡ್ತಾ ರೂಮ್ನಲ್ಲಿ ಕೂತಿರ್ತಾಳೆ. ಅನು ಮನೆಗೆ ಹೋದಾಗ ಅವಳ ಅಮ್ಮ ಸರಿಯಾಗಿ ಬೈತಾಳೆ. ಅನು ಸುಮ್ಮನೆ ಹೋಗಿ ರೂಮ್ ಬಾಗಿಲು ಹಾಕ್ಕೊಂಡು ಕೂರ್ತಾಳೆ. ಮೈಥಿಲಿ ಮೆಸೇಜ್ ಮಾಡ್ತಾಳೆ, ನನ್ನಿಂದ ನೀನು ಬೈಸ್ಕೊಂಡೆ, ನನ್ನಿಂದ ಯಾರಿಗೂ ಖುಷಿ ಇಲ್ಲ, ನನಗೂ ಖುಷಿ ಇಲ್ಲ ಹೇಳಿ ಹೇಳ್ತಾಳೆ. ನೀನು ಬೇಜಾರು ಮಾಡ್ಕೋಬೇಡ, ನನ್ನಮ್ಮ ಎಲ್ಲದಕ್ಕೂ ಬೈತಾಳೆ, ನಿಂಗೆ ಗೊತ್ತಿಲ್ವಾ, ಅದಕ್ಕೆಲ್ಲ ನೀನು ಬೇಜಾರು ಮಾಡ್ಕೋಬೇಡ ಹೇಳ್ತಾಳೆ ಅನು. ನಾಳೆ ಎಂಗೇಜ್ಮೆಂಟ್ ಅಲ್ವಾ, ನೀನು ಖುಷಿಯಾಗಿರು, ಮಲ್ಕೋ ಬೇಗ ಹೇಳ್ತಾಳೆ ಅನು. ಹ್ಞೂ ಹೇಳ್ತಾಳೆ ಮೈಥಿಲಿ. ಶಂಕರಪ್ಪ ಯೋಚನೆ ಮಾಡ್ತಾನೆ, ಯಾವಾಗ ಊರಿಗೆ ಹೋಗೋದು, ನಾಳೆ ಸಂಜೆ ಬರ್ತೀನಿ ಹೇಳಬೇಕು. ಬ್ರೋಕರ್ಗೆ ಕಾಲ್ ಮಾಡ್ತಾನೆ. ಹೇಳು ಶಂಕರಪ್ಪ, ಇಷ್ಟೊತ್ತಲ್ಲಿ ಯಾಕೆ ಕಾಲ್ ಮಾಡಿದ್ದೀಯಾ? ನಾನು ನಾಳೆ ಬರುವಾಗ ಸಂಜೆಯಾಗುತ್ತೆ, ನೀವು ಪೇಪರೆಲ್ಲ ತಯಾರು ಮಾಡಿ, ಆಮೇಲೆ ಹೆಬ್ಬೆಟ್ಟು ಹಾಕ್ತೀನಿ ಹೇಳ್ತಾನೆ. ಹೌದಾ, ಆಯಿತು, ನಾನು ಹೇಳಿರೋ ಬೆಲೆ ಕೊಡ್ತಾರೆ ಅಲ್ವಾ? ಹ್ಞೂ ಕೊಡ್ತೀನಿ ಅಂದಿದ್ದಾರೆ. ಸರಿ ಅಣ್ಣ, ನಾಳೆ ಸಿಗ್ತೀನಿ ಹೇಳಿ ಕಾಲ್ ಕಟ್ ಮಾಡ್ತಾನೆ. ಅಲ್ಲೇ ಇದ್ದ ನೀಲಮ್ಮನ ಪಕ್ಕ ಹೋಗಿ, ಅವ್ವ ಎಲ್ಲ ಗಡಿಬಿಡಿ ಆಗ್ತಾ ಇದೆ, ತುಂಬ ಬೇಜಾರಾಗ್ತಾ ಇದೆ, ನನ್ನ ಮಗುನ ಒಳ್ಳೆ ಮನೆಗೆ ಕಳಿಸ್ತಾ ಇದ್ದೀನ, ಒಳ್ಳೇದಾಗುತ್ತಾ ಮಗುಗೆ? ಹ್ಞೂ ಮಗ, ಏನೂ ಆಗಲ್ಲ, ಒಳ್ಳೇದಾಗುತ್ತೆ. ಅತ್ತೆ ಆಗೋರು ಚೆನ್ನಾಗಿದ್ದರೆ ಹೇಗೂ ಸಂಸಾರ ಮಾಡಬಹುದು ಮಗ. ನಮ್ಮ ಮಗಿಗೆ ಅತ್ತೆ ಒಳ್ಳೆಯವಳು, ಗಂಡನೂ ಒಳ್ಳೆಯವನು, ಬೇಕಾದಷ್ಟು ಆಸ್ತಿ ಇದೆ, ಇನ್ನೇನು ಬೇಕು? ನೀನೇನು ಯೋಚನೆ ಮಾಡಬೇಡ, ಸಂತೋಷವಾಗಿ ಧಾರೆ ಎರೆದು ಕೊಡು ಹೇಳ್ತಾರೆ ನೀಲಮ್ಮ. ಹ್ಞೂ ಅವ್ವ, ಧಾರೆ ಎರೆಯೋಕ್ಕೆ ದೇವಿ ಬರಬೇಕು ಅಲ್ವಾ, ನಾಳೆ ಹೋಗಿ ಕರ್ಕೊಂಡು ಬರ್ತೀನಿ. ಅವಳಿಗೆ ನಡೆಯೋಕೆ ಆಗಲ್ಲ ಅಲ್ವಾ, ನೋಡ್ತೀನಿ, ಹುಷಾರಾಗಿ ಇದ್ದರೆ ಕರ್ಕೊಂಡು ಬರ್ತೀನಿ ಹೇಳ್ತಾನೆ ಶಂಕರಪ್ಪ. ಇಲ್ಲಾಂದರೆ ಯಾರೋ ಧಾರೆ ಎರೆಯೋದು ಗೊತ್ತಿಲ್ಲ ಅವ್ವ, ಪುರೋಹಿತರನ್ನ ಕೇಳಿ ನೋಡಬೇಕು ಹೇಳ್ತಾನೆ. ಹ್ಞೂ ಸರಿ ಹೇಳಿ ಒಳಗೆ ಹೋಗ್ತಾರೆ ನೀಲಮ್ಮ. ಅವ್ವ ಮಲ್ಕೋ, ಸಾಣೆ ಹೊತ್ತಾಗೈತೆ, ನಾಳೆ ಬೇರೆ ಬೇಗ ಹೊರಡಬೇಕು ಹೇಳ್ತಾ ಶಂಕರಪ್ಪ ಮಲಗೋಕೆ ಹೋಗ್ತಾನೆ. ಮೈಥಿಲಿ ಅಪ್ಪ ಅಮ್ಮನ ಫೋಟೋ ಹಿಡ್ಕೊಂಡು ಮಲಗಿರ್ತಾಳೆ. ಶಂಕರಪ್ಪ ಮೈಥಿಲಿನ ನೋಡಿ ಹೋಗ್ತಾನೆ. ಇತ್ತ ಅರುಂಧತಿಯವರು ಎಲ್ಲ ರೆಡಿ ಮಾಡಿ ಮಲಗ್ತಾರೆ. ಬೆಳಗ್ಗೆ ಬೇಗ ಎದ್ದು ಎಲ್ರಿಗೂ ಕಾಲ್ ಮಾಡಿ ಎಲ್ಲ ಅರೇಂಜ್ ಆಗಿದೆ ಅಲ್ವಾ ಅಂತ ವಿಚಾರಿಸ್ತಾರೆ.
ಫ್ರೆಶ್ ಆಗಿ ದೇವರಿಗೆ ಪೂಜೆ ಮಾಡಿ ರೆಡಿ ಆಗ್ತಾರೆ. ರಾಘವ್ ರೆಡಿ ಆಗಿದ್ದಾನ ಅಂತ ನೋಡೋಕೆ ಹೋಗ್ತಾರೆ. ರಾಘವ್ ಮಲಗಿರ್ತಾನೆ. ಅಯ್ಯೋ, ಇವನು ಏನು ಎದ್ದಿಲ್ಲ, ಏಳು ಗಂಟೆಗೆ ಹೋಗಬೇಕು, ಎಂಟು ಗಂಟೆಗೆ ಮೇಕಪ್ನವರು ಬರ್ತಾರೆ. ರಾಗ್ ಎದ್ದೇಳು, ಯಾಕೋ ಇವತ್ತು ಎದ್ದಿಲ್ಲ, ಏನಾದರೂ ಇದ್ದರೆ ಹೀಗೆ ಮಾಡೋದು ನೀನು, ಇಲ್ಲ ಅಂದರೆ ಬೇಗ ಎದ್ದು ವರ್ಕೌಟ್ ಮಾಡ್ತೀಯ. ಮಮ್ಮಿ ನೈಟ್ ಮಲಗಿದ್ದು ಲೇಟ್ ಅಲ್ವಾ, ಎದ್ದೇಳೋಕೆ ಆಗ್ತಿಲ್ಲ ಹೇಳ್ತಾನೆ. ಎದ್ದೇಳು, ಇನ್ನು ನೀನು ಫ್ರೆಶ್ ಆಗಿ ತಿಂಡಿ ತಿಂದು ಹೊರಟಾಗ ಎಂಟು ಗಂಟೆ ಆಗುತ್ತೆ, ಏಳು ಗಂಟೆಗೆ ಹೋಗಬೇಕಿತ್ತು ಗೊತ್ತಾ ಹೇಳ್ತಾರೆ. ಹೋಗಿ ಮಮ್ಮಿ, ಅಷ್ಟು ಬೇಗ ಹೋಗಿ ಏನು ಮಾಡೋಕೆ ಇದೆ, ನಾನು ಇನ್ನು ಸ್ವಲ್ಪ ಮಲಗಬೇಕು ಹೇಳಿ ಓದ್ಕೊಂಡು ಮಲಗ್ತಾನೆ. ಅಯ್ಯೋ, ಈ ಹುಡುಗನಿಗೆ ಏನು ಹೇಳಲಿ, ಬೀಗರು ಬೇಗ ಹೋಗಿ ರೆಡಿ ಆಗಲಿ, ಅವರಿಗೆ ಕಾಲ್ ಮಾಡ್ತೀನಿ ಹೇಳ್ತಾರೆ. ಶಂಕರಪ್ಪನಿಗೆ ಕಾಲ್ ಮಾಡ್ತಾ ಹೊರಗೆ ಹೋಗ್ತಾರೆ. ಬೀಗರೆ, ನೀವು ಹಾಲ್ಗೆ ಹೋಗಿರಿ, ಅಲ್ಲಿ ಹುಡುಗಿನ ರೆಡಿ ಮಾಡೋರು ಬಂದಿರ್ತಾರೆ, ನೀವು ಸ್ವಲ್ಪ ಅರೇಂಜ್ಮೆಂಟ್ ನೋಡ್ಕೊಳ್ಳಿ, ಏನಾದರೂ ಹೆಚ್ಚು ಕಮ್ಮಿ ಇದ್ದರೆ ಸರಿ ಮಾಡಿಸಿ, ಟಿಫನ್ ಅಲ್ಲೇ ಇದೆ, ನೀವು ಅಲ್ಲೇ ಮಾಡಿ, ಎಂಟು ಗಂಟೆಗೆ ಕಾರ್ ಕಳಿಸ್ತೀನಿ ಹೇಳ್ತಾರೆ. ಹ್ಞೂ ಅಮ್ಮ ಹೇಳ್ತಾನೆ ಶಂಕರಪ್ಪ. ಅಮ್ಮ, ಮಕ್ಕಳಿಗೆ ಉಂಗುರದ ಹಣ ನಾನೇ ಕೊಡ್ತೀನಿ ಹೇಳ್ತಾನೆ. ಪರವಾಗಿಲ್ಲ ಬೀಗರೆ, ನಾನು ತಗೊಳ್ತೀನಿ ಹೇಳ್ತಾರೆ. ಹಾಗಾದರೆ ಯಾವುದಾದ್ರೂ ಒಂದು ಖರ್ಚು ನಾನೇ ನೋಡ್ತೀನಿ, ಮತ್ತು ಮೆಹಂದಿ ಶಾಸ್ತ್ರ ನಮ್ಮ ಮನೇಲೇ ಮಾಡ್ತೀವಿ ಹೇಳ್ತಾನೆ. ದುಡ್ಡು ಅಡ್ಜಸ್ಟ್ ಆಯಿತಾ ಕೇಳ್ತಾರೆ. ಹ್ಞೂ, ಇವತ್ತು ಹೊಲ ಮಾರಿ ತರ್ತೀನಿ ಹೇಳ್ತಾನೆ ಶಂಕರಪ್ಪ. ಹೌದಾ, ಆಯಿತು, ನಿಮ್ಮಿಷ್ಟದ ಹಾಗೆ ಮಾಡಿ ಹೇಳ್ತಾರೆ ಅರುಂಧತಿ ಅವರು. ಸರಿ, ಬೇಗ ಹೊರಡಿ, ಕಾರ್ ಬರುತ್ತೆ ಹೇಳಿ ಕಾಲ್ ಕಟ್ ಮಾಡ್ತಾರೆ. ಶಂಕರಪ್ಪ ನೀಲಮ್ಮನ ಕರೀತಾ ಹೋಗ್ತಾರೆ. ಅಡಿಗೆ ಕೋಣೆಯಿಂದ ಏನು ಮಗ ಹೇಳಿ ಕೇಳ್ತಾರೆ ನೀಲಮ್ಮ. ಬೀಗ್ತಿಯವರು ಕಾಲ್ ಮಾಡಿದ್ರು, ಎಂಟು ಗಂಟೆಗೆ ಕಾರ್ ಕಳಿಸ್ತಾರೆ ಅಂತೆ, ನಾವು ಹೊರಡಿ ಇರಬೇಕಂತೆ. ಹ್ಞೂ, ಪಕ್ಕದ ಮನೆಯವರಿಗೆ ಹೇಳಿಲ್ಲ ಅಲ್ವಾ, ಹೇಳು ಹೇಳ್ತಾರೆ ನೀಲಮ್ಮ. ಸರಿ ಹೇಳ್ತೀನಿ, ಇವತ್ತೇ ಹೇಳಿದರೆ ಏನು ಹೇಳ್ತಾರೋ, ಹೇಳಿಲ್ಲ ಅಂದರೂ ಆಡ್ಕೋತಾರೆ. ಹೌದು, ಹೇಳಿ ಬರ್ತೀನಿ ಅಂತ ಹೋಗ್ತಾನೆ. ಶಂಕರಪ್ಪ ಹೋಗಿ ಮೈಥಿಲಿದು ನಿಶ್ಚಿತಾರ್ಥ ಹೇಳಿದಾಗ ಎಲ್ರಿಗೂ ಶಾಕ್ ಆಗುತ್ತೆ. ಎಲ್ಲರೂ ಒಂದೇ ಪ್ರಶ್ನೆ ಕೇಳ್ತಾರೆ, ಯಾಕೆ ಇಷ್ಟು ಅರ್ಜೆಂಟ್ ಮಾಡಿದ್ದೀರಿ, ಮದುವೆ ಫಿಕ್ಸ್ ಆಗಿದ್ದು ಗೊತ್ತೇ ಇಲ್ಲ, ಅದು ಅಲ್ಲದೆ ಮದುವೆ ದಿನಾನೂ ಇಟ್ಟಾಗಿದೆ, ಯಾಕೆ ಯಾರಿಗೂ ಹೇಳಿಲ್ಲ ಅಂತ ಕೇಳ್ತಾರೆ. ಆಗ ಶಂಕರಪ್ಪ ಹೇಳ್ತಾನೆ, ಸಂಬಂಧ ಕೇಳ್ಕೊಂಡು ಬಂದಿದ್ರು, ಹುಡುಗ ಹುಡುಗಿ ಒಪ್ಪಿದ್ರು, ಬೇಗ ಮದುವೆ ಮಾಡೋಣ, ದಿನ ಒಳ್ಳೇದಿದೆ ಅಂತ ಹೇಳಿದರು, ಅದಕ್ಕೆ ಒಪ್ಕೊಂಡ್ವಿ. ಕಮಲಮ್ಮ ಮಾತ್ರ ಏನೇನೋ ಹೇಳಿಬಿಡ್ತಾಳೆ, ಮದುವೆನೂ ಯಾರಿಗೂ ಹೇಳದೆ ಮಾಡಬಹುದಿತ್ತಲ್ವಾ, ಯಾಕೆ ಸುಮ್ಮನೆ ಎಲ್ರಿಗೂ ಹೇಳಿ ಊಟ ಹಾಕಿಸಿ ಖರ್ಚು ಮಾಡ್ತೀರಿ ಹೇಳ್ತಾಳೆ. ಆಗ ಅನು ಬಂದು, ಯಾಕಮ್ಮ ಹಾಗೆ ಹೇಳ್ತೀಯಾ, ನೀನು ಸುಮ್ಮನಿರೆ, ಮೂರು ಹೊತ್ತು ಅಲ್ಲೇ ಇರ್ತೀಯ, ನಿಂಗೂ ಹೇಳಿಲ್ಲ ನೋಡು, ಗೆಳತಿ ಅಂತ ಅವಳು ಹಿಂದೆನೇ ಸುತ್ತಾ ಇರ್ತೀಯ, ಅವಳು ನಿನ್ನ ಎಲ್ಲಿ ಇಟ್ಟಿದ್ದಾಳೆ ಗೊತ್ತಾಯ್ತಾ ಈಗ ಹೇಳ್ತಾಳೆ. ಅಮ್ಮ, ನನಗೆ ಹೇಳಿದ್ಲು ಮೈಥಿಲಿ, ಅದೆಲ್ಲ ಅಚಾನಕ್ಕಾಗಿ ಆಗಿ ಹೋಯಿತು. ನಿನ್ನೆನೆ ಮದುವೆ ಫಿಕ್ಸ್ ಆಗಿದ್ದು, ಇವತ್ತು ನಮಗೆ ಹೇಳ್ತಿದ್ದಾರೆ. ಅದರಲ್ಲಿ ಅವರ ತಪ್ಪೇನಿದೆ? ತಿಳ್ಕೊಂಡು ಮಾತಾಡಬೇಕು ಹೇಳ್ತಾಳೆ ಅನು. ಅಂಕಲ್ ನೀವು ಹೋಗಿ, ನಾವೆಲ್ಲ ಖಂಡಿತ ಬರ್ತೀವಿ, ನಮ್ಮಮ್ಮ ಹಾಗೆ ಅಂದರು ಅಂತ ಬೇಜಾರು ಮಾಡ್ಕೋಬೇಡಿ ಹೇಳಿ ಒಳಗೆ ಹೋಗ್ತಾಳೆ ಅನು. ಶಂಕರಪ್ಪ ಸಪ್ಪೆ ಮುಖ ಮಾಡಿ ಬರ್ತೀನಿ ಹೇಳಿ ಹೋಗ್ತಾನೆ. ಮೈಥಿಲಿ ಅನುಗೆ ಮೆಸೇಜ್ ಮಾಡ್ತಾಳೆ, ಎಂಟು ಗಂಟೆಗೆ ಕಾರ್ ಬರುತ್ತೆ, ನೀನು ಬಾ ಹೇಳ್ತಾಳೆ. ಹ್ಞೂ ಬರ್ತೀನಿ ಹೇಳ್ತಾಳೆ ಅನು. ಮೈಥಿಲಿ ಮನಸ್ಸಿಲ್ಲದ ಮನಸ್ಸಿನಿಂದ ಎಲ್ಲ ತಯಾರು ಮಾಡಿ ಹೊರಡ್ತಾಳೆ. ಆಗ ಅನುನು ರೆಡಿಯಾಗಿ ಬರ್ತಾಳೆ. ಎಲ್ಲ ಪ್ಯಾಕ್ ಮಾಡಿದ್ಯಾ ಅಂತ ಕೇಳ್ತಾಳೆ ಅನು. ಹ್ಞೂ ಹೇಳಿ ತಲೆ ಆಡಿಸುತ್ತಾಳೆ. ಅಷ್ಟರಲ್ಲಿ ಕಾರ್ ಬರುತ್ತೆ, ಎಲ್ಲರೂ ಹೋಗ್ತಾರೆ. ಅರುಂಧತಿ ಅವರು ಕಾಸ್ಟ್ಯೂಮ್ ಡಿಸೈನರ್ಗೆ ಕಾಲ್ ಮಾಡಿ ಕೇಳ್ತಾರೆ, ನಾಳೆಗೆ ಎಲ್ಲ ರೆಡಿ ಮಾಡಿ ಕಳಿಸಿಕೊಡಿ, ಹಳದಿ ಶಾಸ್ತ್ರ ಇದೆ. ಓಕೆ ಮೇಡಮ್ ಹೇಳ್ತಾರೆ. ಕಾಲ್ ಕಟ್ ಮಾಡಿ ರಾಘವ್ ಫೋಟೋಶೂಟ್ ಮಾಡಬೇಕು ಹೇಳಿದ್ದಾನೆ, ಏನು ಮಾಡೋದು, ರಾಘವ್ನ ಕೇಳ್ತೀನಿ. ರಾಗ್ ರಾಗ್ ಹೇಳ್ತಾ ಹೋಗ್ತಾರೆ. ರಾಘವ್ ರೆಡಿ ಆಗ್ತಾ ಇರ್ತಾನೆ. ಫೋಟೋಶೂಟ್ ಯಾವಾಗ ಇಟ್ಕೊಳ್ಳೋಣ ಕೇಳ್ತಾರೆ. ಬೇಡ ಮಮ್ಮಿ ಹೇಳ್ತಾನೆ ರಾಘವ್. ಯಾಕೋ ಬೇಡ, ಮೂರು ದಿನ ಗ್ಯಾಪ್ ಇದೆ ಮದುವೆಗೆ, ಫೋಟೋಶೂಟ್ ಮಾಡು ಹೇಳ್ತಾರೆ. ಯಾಕೋ ಮನಸ್ಸಿಲ್ಲ ಮಮ್ಮಿ, ಬೇಡ. ಓಕೆ, ನೀನು ಅವಳು ಎಲ್ಲಾದರೂ ಸುತ್ತಾಡೋಕ್ಕೆ ಹೋಗಿ ಹೇಳ್ತಾರೆ. ನೋ ಮಮ್ಮಿ, ಅದೆಲ್ಲ ಏನೂ ಬೇಡ, ನಿನ್ನಿಷ್ಟ ಹೇಳ್ತಾರೆ. ಓಕೆ ಬಾ ಹೋಗೋಣ, ಲೇಟ್ ಆಯಿತು ಹೇಳ್ತಾರೆ. ಓಕೆ ಬರ್ತೀನಿ ಹೋಗಿ ಹೇಳ್ತಾನೆ ರಾಘವ್. ಇತ್ತ ಹಾಲ್ಗೆ ಹೋದ ಮೈಥಿಲಿಗೆ ಮೂರು ಜನ ಮೇಕಪ್ ಮಾಡ್ತಾ ಇರ್ತಾರೆ. ಅನುನು ರೆಡಿ ಆಗ್ತಾಳೆ. ಎಂಗೇಜ್ಮೆಂಟ್ ಮಂಟಪ ಬಣ್ಣ ಬಣ್ಣದ ಹೂಗಳಿಂದ ಅಲಂಕರಿಸಿ ನೋಡಲು ಎರಡು ಕಣ್ಣುಗಳು ಸಾಲದು. ಶಂಕರಪ್ಪ ಅದೆಲ್ಲ ನೋಡಿ ಆನಂದಿಸ್ತಾ ಇರ್ತಾನೆ. ನಾನು ಮದುವೆ ಮಾಡ್ತಿದ್ರೆ ಇಷ್ಟು ಅದ್ಧೂರಿಯಾಗಿ ಮಾಡ್ತಾನೆ ಇರಲಿಲ್ಲ, ಎಲ್ಲ ಮೈಥಿಲಿ ಅದೃಷ್ಟ. ಅಣ್ಣ, ನಿನ್ನ ಮಗಳು ಒಳ್ಳೆ ಮನೆ ಸೇರ್ತಾ ಇದ್ದಾಳೆ, ಖುಷಿ ಪಡು. ಅಣ್ಣ, ನೀನು ಇರಬೇಕಿತ್ತು ಈಗ, ನಿನ್ನ ಖುಷಿಗೆ ಪಾರವೇ ಇರ್ತಿರ್ಲಿಲ್ಲ. ಕಣ್ಣು ಒರೆಸುತ್ತಾ ಮನಸ್ಸಲ್ಲಿ ಅಂದ್ಕೊಳ್ತಾನೆ ಶಂಕರಪ್ಪ. ಎಲ್ಲ ತಯಾರಿನೂ ನೋಡ್ತಾ ಬಂದು ಸಣ್ಣ ಪುಟ್ಟ ಕೆಲಸ ಮಾಡ್ತಾ ಇರ್ತಾನೆ ಶಂಕರಪ್ಪ. ಆಗ ಅರುಂಧತಿ ಅವರು ರಾಘವ್ ಬರ್ತಾರೆ. ಶಂಕರಪ್ಪ ಕೆಲಸ ಮಾಡೋದು ನೋಡಿ, ಬೀಗರೆ ನೀವು ಯಾಕೆ ಮಾಡ್ತೀರಿ, ಯಾರನ್ನಾದರೂ ಕರೆದು ಮಾಡಿಸಿ. ಪರವಾಗಿಲ್ಲ ಅಮ್ಮ, ನಮ್ಮದೇ ಕಾರ್ಯಕ್ರಮ ಅಲ್ವಾ, ತಿಂಡಿ ತಿಂದ್ರಾ? ಹ್ಞೂ ಅಮ್ಮ, ನೀವು ತಿಂಡಿ ತಿನ್ನಿ ಹೇಳ್ತಾನೆ. ಹ್ಞೂ ಹೇಳ್ತಾ ಹೋಗ್ತಾರೆ. ರಾಘವ್, ನೀನು ರೂಮ್ಗೆ ಹೋಗು, ನಿಂಗೆ ವೇಟ್ ಮಾಡ್ತಾ ಇದ್ದಾರೆ ರೆಡಿ ಮಾಡೋಕೆ, ಹೋಗು ಹೇಳ್ತಾರೆ. ಓಕೆ ಹೇಳಿ ರಾಘವ್ ಹೋಗ್ತಾನೆ. ಅರುಂಧತಿ ಅವರು ಮತ್ತು ಶಾಂತಲಾದೇವಿ ಅವರು ಮೈಥಿಲಿ ಇರೋ ರೂಮ್ಗೆ ಹೋಗ್ತಾರೆ. ಫುಲ್ ಗ್ರ್ಯಾಂಡ್ ಆಗಿರುವ ಬೇಬಿ ಪಿಂಕ್ ಗೌನ್ ಹಾಕಿ ಮೇಕಪ್ ಮಾಡ್ತಾ ಇರ್ತಾರೆ. ಅರುಂಧತಿ ಅವರು ಮೈಥಿಲಿನ ನೋಡಿ ಗೊಂಬೆ ಥರ ಕಾಣಿಸ್ತಾ ಇದ್ದೀಯಾ ನನ್ನ ಮುದ್ದು ಹೇಳಿ ಕೆನ್ನೆ ಸವರ್ತಾರೆ. ಬ್ಯಾಗ್ನಿಂದ ಡೈಮಂಡ್ ನೆಕ್ಲೆಸ್ ತೆಗೆದು ಮೈಥಿಲಿಗೆ ಹಾಕ್ತಾರೆ.
ನನ್ನ ಡೈಮಂಡ್ ಸೊಸೆಗೆ ಡೈಮಂಡ್ ಹಾಕ್ತಾ ಇದ್ದೀನಿ ಹೇಳ್ತಾರೆ. ಮೈಥಿಲಿ ಶಾಕಿಂದ ಎದ್ದು ನಿಲ್ತಾಳೆ. ಯಾಕೆ ಏನಾಯಿತು ಕೇಳ್ತಾರೆ ಅರುಂಧತಿ ಅವರು. ಇದು ಬೇಡ ಹೇಳಿ ಸನ್ನೆ ಮಾಡ್ತಾಳೆ. ಇರಲಿ, ನನ್ನ ಸೊಸೆ ನೀನು, ಇದೆಲ್ಲ ಹಾಕೋದು ನನ್ನ ಕರ್ತವ್ಯ ಹೇಳ್ತಾರೆ. ಅನು ಶಾಕ್ನಿಂದ ನೋಡ್ತಾ ಇರ್ತಾಳೆ. ನನ್ನ ಸೊಸೆನ ಬೇಗ ರೆಡಿ ಮಾಡಿ ಕರ್ಕೊಂಡು ಬಾ ಅನು ಹೇಳ್ತಾರೆ. ಓಕೆ ಮೇಡಮ್ ಹೇಳ್ತಾಳೆ ಅನು. ರಾಘವ್ಗೆ ಬೇಬಿ ಪಿಂಕ್ ಶರ್ಟ್ ಮತ್ತು ಬ್ಲ್ಯಾಕ್ ಕೋಟ್ ಬ್ಲ್ಯಾಕ್ ಪ್ಯಾಂಟ್ ಹಾಕಿ ರೆಡಿ ಮಾಡ್ತಾರೆ. ಸರಿಯಾಗಿ ಹನ್ನೊಂದು ಗಂಟೆ ಅಷ್ಟೊತ್ತಿಗೆ ರಾಘವ್ ಮತ್ತು ಮೈಥಿಲಿನ ಕರ್ಕೊಂಡು ಬರ್ತಾರೆ. ಬಂದಿರುವ ಜನರೆಲ್ಲ ಇಬ್ಬರನ್ನು ನೋಡಿ ಸೂಪರ್ ಜೋಡಿ, ರಾಜ ರಾಣಿ ಥರ ಕಾಣಿಸ್ತಾ ಇದ್ದಾರೆ ಹೇಳ್ತಾರೆ. ರಾಘವ್ ಮೈಥಿಲಿನ ನೋಡಿ ಬ್ಯೂಟಿಫುಲ್ ಏಂಜಲ್ ಹೇಳ್ತಾ ನೋಡ್ತಾ ಇರ್ತಾನೆ. ಫೋಟೋಗ್ರಾಫರ್ ಸೈಡ್ ಬಿಡಿ ಎಂದು ಕರೆದಾಗ ವಾಸ್ತವಕ್ಕೆ ಬರ್ತಾನೆ. ಮೈಥಿಲಿ ಬಂದು ರಾಘವ್ ಪಕ್ಕ ನಿಲ್ತಾಳೆ. ಆಗ ಫೋಟೋಗ್ರಾಫರ್ ಫೋಟೋ ತೆಗೆಯೋಕೆ ಸ್ಟಾರ್ಟ್ ಮಾಡ್ತಾನೆ. ಶಂಕರಪ್ಪ, ನೀಲಮ್ಮ, ಅರುಂಧತಿ ಅವರು, ಶಾಂತಲಾದೇವಿಯವರು ಸ್ಟೇಜ್ಗೆ ಬಂದು ನಿಲ್ತಾರೆ. ನಮ್ಮ ಮಗಳು ಎಷ್ಟು ಮುದ್ದಾಗಿ ಕಾಣಿಸ್ತಾ ಇದ್ದಾಳೆ ಎಂದು ದೂರದಿಂದನೇ ದೃಷ್ಟಿ ತೆಗಿತಾರೆ ನೀಲಮ್ಮ. ಪುರೋಹಿತರು ಮುಹೂರ್ತ ನೋಡಿ ಶಾಸ್ತ್ರ ಎಲ್ಲ ಮಾಡಿ ರಿಂಗ್ ಹಾಕೋಕೆ ಹೇಳ್ತಾರೆ. ಮೈಥಿಲಿ ಕೈ ನಡುಗುತ್ತಾ ಇರುತ್ತೆ. ರಾಘವ್ ಅವಳ ಕೈ ಗಟ್ಟಿ ಹಿಡಿದು ರಿಂಗ್ ಹಾಕ್ತಾನೆ. ಮೈಥಿಲಿಗೆ ರಿಂಗ್ ಹಾಕು ಹೇಳ್ತಾರೆ. ರಿಂಗ್ ತಗೊಂಡು ರಾಘವ್ ಕೈ ಕೊಟ್ಟಾಗ ಹಾಕ್ತಾಳೆ. ಎಲ್ಲರೂ ಕ್ಲ್ಯಾಪ್ಸ್ ಮಾಡ್ತಾರೆ. ಫೋಟೋಗ್ರಾಫರ್ ಹಾಗೆ ನಿಲ್ಲಿ ಹೀಗೆ ನಿಲ್ಲಿ ಹೇಳ್ತಾ ಫೋಟೋ ತೆಗಿತಾನೆ ಇರ್ತಾನೆ. ಅಷ್ಟರಲ್ಲಿ ಕೇಕ್ ತರ್ತಾರೆ. ಕೇಕ್ ಕಟ್ ಮಾಡಿ ಹೇಳ್ತಾರೆ. ಕೇಕ್ ಕಟ್ ಮಾಡೋಕೆ ಚಾಕು ಹಿಡಿತಾನೆ ರಾಘವ್. ಮೈಥಿಲಿ ಕೈ ಹಿಡಿ ಯಾರ್ಕೆದು ಹೇಳ್ತಾರೆ. ಹ್ಞೂ ಹೇಳಿ ಚಾಕುನ ಹಿಡಿತಾಳೆ. ರಾಘವ್ ಮನಸ್ಸಲ್ಲಿ ಅಂದುಕೊಳ್ತಾನೆ, ನನ್ನ ಕೈ ಹಿಡ್ಕೊಂಡ್ರೆ ಇವಳೇನು ಕರಗಿ ಹೋಗ್ತಾಳಾ? ರಾಘವ್ ಅವಳ ಕೈಗೆ ತಾಗಿಸಿ ಹಿಡಿತಾನೆ. ಮೈಥಿಲಿ ಕೈ ನೋಡ್ತಾಳೆ. ಓಕೆ ಕಟ್ ಮಾಡಿ ಹೇಳಿದಾಗ ಇಬ್ಬರು ಸೇರಿ ಕಟ್ ಮಾಡ್ತಾರೆ. ಆಗ ಕಂಗ್ರ್ಯಾಚುಲೇಷನ್ ಹಾಡು ಹಾಕ್ತಾರೆ. ಫೋಟೋಗ್ರಾಫರ್ ಹೇಳ್ತಾನೆ, ಸರ್ ನೀವು ಅವರಿಗೆ ತಿನ್ನಿಸಿ. ಒಂದು ಪೀಸ್ ತೆಗೆದು ಬಾಯಿಗೆ ಕೊಡ್ತಾನೆ. ಹಾಗೆ ಇರಿ ಎಂದು ವಿಡಿಯೋಗ್ರಾಫರ್ ಮತ್ತು ಫೋಟೋಗ್ರಾಫರ್ ಹೇಳ್ತಾನೆ. ಸ್ಮೈಲ್ ಮಾಡಿ ಹೇಳ್ತಾರೆ. ಓಕೆ ಮೇಡಮ್ ನೀವು ತಿನ್ನಿಸಿ ಹೇಳ್ತಾರೆ. ಮೈಥಿಲಿ ಕೈ ಸ್ವೆಲ್ಲಿಂಗ್ ಆಗುತ್ತೆ. ಚಿಕ್ಕ ಪೀಸ್ ತಗೊಳ್ತಾಳೆ. ದೊಡ್ಡದು ಹಿಡ್ಕೊಳ್ಳಿ ಹೇಳ್ತಾರೆ. ದೊಡ್ಡ ಪೀಸ್ ಬಾಯಿಗೆ ಇಟ್ಟಾಗ ರಾಘವ್ ಅವಳ ಬೆರಳನ್ನು ಕಚ್ಚಿ ಹಿಡಿತಾನೆ. ಮೈಥಿಲಿಗೆ ನೋವು ಆಗ್ತಾ ಇದ್ರೂ ಹೇಳೋಕೆ ಆಗದೆ ಕಿರುಚೋಕ್ಕೂ ಆಗದೆ ಇರ್ತಾಳೆ. ಫೋಟೋಗ್ರಾಫರ್ ಹೇಳೋವರೆಗೂ ರಾಘವ್ ಬಿಟ್ಟೇ ಇರಲ್ಲ. ರಾಘವ್ ಬೇಕು ಅಂತಾನೆ ಕಚ್ಚಿ ಹಿಡಿದಿರ್ತಾನೆ. ಫೋಟೋಗ್ರಾಫರ್ ಸಾಕು ಹೇಳಿದಾಗ ಬಿಡ್ತಾನೆ. ಮೈಥಿಲಿ ಕೈ ತೆಗೆದು ನೋಡ್ತಾಳೆ. ಏನಾಯಿತು ಅಂತ ಕೇಳ್ತಾಳೆ ಅನು. ಏನಾಯಿತು, ಕಚ್ಚಿದೀಯಾ ಆರ್ಕೆ ಅಂತ ಕೇಳ್ತಾರೆ ಅರುಂಧತಿ ಅವರು. ಎಲ್ಲರೂ ನಗ್ತಾರೆ. ಇಲ್ಲ ಮಮ್ಮಿ. ಏನು ಮಮ್ಮಿ ನೀವು ಎಲ್ರ ಮುಂದೆ ಕೇಳೋದಾ, ನೋವು ಆಗಲ್ವಾ ಅವಳಿಗೆ ಹೇಳ್ತಾರೆ.
ಗೊತ್ತಾಗಿಲ್ಲ ಹೇಳ್ತಾನೆ ರಾಘವ್. ಬೇಕು ಅಂತಾನೆ ಕಚ್ಚಿದ್ದಾನೆ ಮೆಲ್ಲಗೆ ಹೇಳ್ತಾ ಕೈ ಒರೆಸ್ತಾ ರಾಘವ್ನ ಗುರಾಯಿಸ್ತಾ ನೋಡ್ತಾಳೆ ಅನು. ಏನಪ್ಪ ಈ ಬಜಾರಿ ಹೀಗೆ ನೋಡ್ತಾಳೆ, ಇವಳಿಗೆ ಗೊತ್ತಾಯ್ತು ಅನ್ಸುತ್ತೆ ನಾನು ಬೇಕು ಅಂತ ಕಚ್ಚಿದೆ ಅನ್ನೋದು ಅಂದ್ಕೊಳ್ತಾ ರಾಘವ್ ತಿರುಗಿ ನಿಲ್ತಾನೆ. ಶಂಕರಪ್ಪ ಮತ್ತೆ ನೀಲಮ್ಮನಿಗೆ ಖುಷಿಯಿಂದ ಕಣ್ಣಲ್ಲಿ ನೀರು ಬರುತ್ತೆ. ಮದುವೆನೂ ಹೀಗೆ ಸಂದಾಗೆ ಆದರೆ ಸಾಕು ಹೇಳಿ ಬೇಡ್ಕೋತಾರೆ. ಅರುಂಧತಿ ಅವರು ಬಂದು ಜ್ಯೂಸ್ ಕುಡೀರಿ ಹೇಳ್ತಾರೆ. ಹ್ಞೂ ಅಮ್ಮ, ನೀವು ತಗೊಳ್ಳಿ ಹೇಳ್ತಾನೆ ಶಂಕರಪ್ಪ. ಅಂದ ಹಾಗೆ ನಿಮ್ಮ ಹೆಂಡತಿ ಮಗಳು ಯಾಕೆ ಬರಲಿಲ್ಲ ಕೇಳ್ತಾರೆ. ಅವರು ಊರಲ್ಲಿ ಇದ್ದಾರೆ, ಹೆಂಡತಿಗೆ ಹುಷಾರಿಲ್ಲ, ಹಾಗಾಗಿ ಬಂದಿಲ್ಲ. ಅದೇ ನಿಮ್ಮ ಹತ್ರ ಹೇಳಬೇಕು ಅಂದ್ಕೊಂಡಿದ್ದೆ, ಮದುವೆಗೆ ಯಾರು ಧಾರೆ ಎರೆಯೋದು? ಓ ಹೌದಲ್ವಾ, ನಿಮ್ಮ ಹೆಂಡತಿ ಬರಲ್ವಾ, ಬರೋಕ್ಕೆ ಆಗಿಲ್ಲ ಅಂದರೆ ಅಂತ ಕೇಳಿದ್ದು ಹೇಳ್ತಾನೆ. ಓಕೆ, ಪುರೋಹಿತರನ್ನು ಕೇಳೋಣ. ಹ್ಞೂ ಸರಿ ಹೇಳ್ತಾನೆ ಶಂಕರಪ್ಪ. ಆಗ ಸರ್ವ್ ಮಾಡೋನು ಇವರಿಗೆ ಕೇಕ್ ಮತ್ತು ಜ್ಯೂಸ್ ಸರ್ವ್ ಮಾಡ್ತಾನೆ. ಹಳದಿ ಶಾಸ್ತ್ರ ಇಲ್ಲೇ ನಾಳೆ ಹೇಳ್ತಾರೆ ಅರುಂಧತಿ ಅವರು. ಮೆಹಂದಿ ನಮ್ಮ ನಮ್ಮ ಮನೇಲೇ ಮಾಡೋಣ ಹೇಳ್ತಾನೆ ಶಂಕರಪ್ಪ. ಹ್ಞೂ ನಿಮ್ಮಿಷ್ಟ, ನಾನು ಇಲ್ಲೇ ಹೇಳಿ ಆಗಿದೆ, ನಮ್ಮದು ಇಲ್ಲೇ ಮಾಡ್ತೀವಿ. ಓಕೆ ಅಮ್ಮ ಹೇಳ್ತಾನೆ ಶಂಕರಪ್ಪ. ಮೈಥಿಲಿ ಮುದ್ದಾಗಿ ಕಾಣಿಸ್ತಾ ಇದ್ದಾಳೆ. ಅಮ್ಮ ಮೈಥಿಲಿಗೆ ಸ್ಟ್ರಾಂಗ್ ಆಗಿ ದೃಷ್ಟಿ ತೆಗೀರಿ ಇವತ್ತು ಹೇಳ್ತಾರೆ ಅರುಂಧತಿ ಅವರು. ಹ್ಞೂ ಅಂತ ನಗ್ತಾ ಹೇಳ್ತಾರೆ ನೀಲಮ್ಮ. ನೀವು ನಿಂತೇ ಇದ್ದೀರಾ, ಬನ್ನಿ ನಾವು ಕೆಳಗೆ ಕೂತ್ಕೊಳ್ಳೋಣ, ಫೋಟೋ ತೆಗೆದು ಆದಮೇಲೆ ಬರೋಣ ಹೇಳಿ ಶಾಂತಲಾದೇವಿ ಅವರನ್ನು ಕರ್ಕೊಂಡು ಕೆಳಗೆ ಹೋಗಿ ಮುಂದೆ ಕೂತ್ಕೋತಾರೆ. ರಾಘವ್ಗೆ ಮೈಥಿಲಿಯ ಸೊಂಟ ಕೈ ಹಿಡ್ಕೊಂಡು ನಿಲ್ಲೋಕೆ ಹೇಳ್ತಾರೆ ಫೋಟೋಗ್ರಾಫರ್. ಮೈಥಿಲಿ ಬೇಡ ಹೇಳ್ತಾಳೆ. ರಾಘವ್ ಹೋಗಿ ಹಿಡ್ಕೊಂಡೇ ಬಿಡ್ತಾನೆ. ಮೈಥಿಲಿ ಬಿಡಿಸಿಕೊಳ್ಳೋಕೆ ನೋಡ್ತಾಳೆ. ಮೆಲ್ಲಗೆ ಹೇಳ್ತಾನೆ, ಸುಮ್ಮನೆ ನಿಲ್ಲು, ನನ್ನ ನೋಡಬೇಡ, ಫೋಟೋಗೆ ಫೋಸ್ ಕೊಡು, ನೀನು ಹಾಗೆ ಬೇಡ ಹೀಗೆ ಬೇಡ ಅನ್ನೋಕೆ ಇಲ್ಲೇನು ಆಟ ಆಡಿಸ್ತಾ ಇದ್ದಾರಾ, ಹಳ್ಳಿ ಗುಗ್ಗು ಥರ ಆಡಬೇಡ, ಅವರು ಮದುವೆ ಇಷ್ಟ ಇಲ್ಲ ಅಂತ ಅಂದ್ಕೊಳ್ತಾರೆ, ಅವರು ಏನು ಹೇಳ್ತಾರೋ ಹಾಗೆ ಮಾಡು ಹೇಳ್ತಾನೆ. ಎರಡು ಮೂರು ಫೋಸ್ ಹೇಳಿ ಓಕೆ ಸಾಕು ಹೇಳ್ತಾರೆ ಫೋಟೋಗ್ರಾಫರ್. ಅಷ್ಟರಲ್ಲಿ ರಾಘವ್ ಫ್ರೆಂಡ್ಸ್ ಎಲ್ಲ ಸ್ಟೇಜ್ಗೆ ಬರ್ತಾರೆ. ಏನೋ ನಿನ್ನ ಅದೃಷ್ಟ, ಬಯಸದೆ ಬಂದ ಸೌಭಾಗ್ಯ ಅಂತ ಹೇಳ್ತಾನೆ ರಾಯನ್. ನನ್ನ ಹುಡುಗಿ ಮುದ್ದಾಗಿ ಕಾಣಿಸ್ತಾ ಇದ್ದಾಳೆ ಹೇಳಿ ಅನುನ ನೋಡಿ ಸ್ಮೈಲ್ ಮಾಡ್ತಾನೆ. ಇನ್ನು ನನಗೆ ಈಸಿ ಆಯಿತು, ನನ್ನ ಹುಡುಗಿ ಸಿಕ್ಕೇ ಸಿಗ್ತಾಳೆ ಹೇಳ್ತಾನೆ ರಾಯನ್. ರಾಘವ್ ರಾಯನ್ ಹೊಟ್ಟೆಗೆ ಹೊಡಿತಾ ಹೇಳ್ತಾನೆ, ಸಾಕು ಸಾಕು ಹೋಗು ಹೇಳ್ತಾನೆ. ಎಲ್ರು ಬಂದು ರಾಘವ್ ಜೊತೆ ಮಾತಾಡಿ ವಿಶ್ ಮಾಡಿ ಹೋಗ್ತಾರೆ. ಬಂದಿರೋರು ಎಲ್ರು ಊಟ ಮಾಡೋಕೆ ಹೋಗ್ತಾರೆ. ಗಂಡು ಹೆಣ್ಣಿಗೆ ಊಟ ಮಾಡೋಕೆ ರೆಡಿ ಮಾಡ್ತಾರೆ. ಅರುಂಧತಿ ಅವರು ಸ್ಟೇಜ್ಗೆ ಹೋಗಿ ರಾಘವ್ ಮತ್ತೆ ಮೈಥಿಲಿನ ತಬ್ಬಿ ವಿಶ್ ಮಾಡ್ತಾರೆ. ನಮ್ಮದು ಫೋಟೋ ತೆಗೀರಿ ಹೇಳ್ತಾರೆ. ಫ್ಯಾಮಿಲಿ ಫೋಟೋ ತೆಗಿತಾರೆ. ಮೈಥಿಲಿ ನೀಲಮ್ಮ ಮತ್ತೆ ಶಂಕರಪ್ಪನ ಹಿಡ್ಕೊಂಡು ಫೋಟೋ ತೆಗಿಸ್ತಾಳೆ.
ಅನು ಜೊತೆನೂ ತೆಗೆಸ್ಕೊಳ್ತಾಳೆ. ಅನು ಹೇಳ್ತಾಳೆ, ಅರುಂಧತಿ ಅವರ ಜೊತೆ ತೆಗೆಸ್ಕೋ ಅಂತ. ಆಗ ಮೈಥಿಲಿ ಅರುಂಧತಿ ಅವರನ್ನು ಕರೀತಾಳೆ. ಕೈಯಿಂದ ಸನ್ನೆ ಮಾಡಿ ಬಂದು ಏನು ಕೇಳ್ತಾರೆ. ಫೋಟೋ ತೆಗೆಯೋಕೆ ನಿಲ್ಲಿ ಹೇಳಿ ಸನ್ನೆ ಮಾಡ್ತಾಳೆ. ರಾಘವ್ ಫ್ರೆಂಡ್ ಜೊತೆ ಮಾತಾಡ್ತಾ ಇರ್ತಾನೆ. ಫೋಟೋ ಆದಮೇಲೆ ಬನ್ನಿ ಊಟ ಮಾಡೋಣ ಹೇಳ್ತಾರೆ ಅರುಂಧತಿ ಅವರು. ಎಲ್ಲರೂ ಊಟ ಮಾಡೋಕೆ ಹೋಗ್ತಾರೆ. ಅನು ಮೈಥಿಲಿ ಕೈ ಹಿಡ್ಕೊಂಡು ಕರ್ಕೊಂಡು ಹೋಗ್ತಾಳೆ. ರಾಘವ್ ಮತ್ತು ಮೈಥಿಲಿನ ಜೊತೆಗೆ ಕೂರಿಸಿ ಎಲ್ಲರೂ ಅವರ ಜೊತೆ ಕೂತ್ಕೊಂಡು ಊಟ ಮಾಡ್ತಾರೆ. ರಾಘವ್ ಮೆಲ್ಲನೆ ಕೇಳ್ತಾನೆ ಮೈಥಿಲಿನ, ಕೈ ತುಂಬ ನೋವು ಆಯ್ತಾ ಅಂತ. ಆಗ ಮೈಥಿಲಿ ರಾಘವ್ ಮುಖ ನೋಡ್ತಾಳೆ. ರಾಘವ್ ನಗ್ತಾನೆ ಮತ್ತೆ ಹೇಳ್ತಾನೆ, ನೋವು ಆಗಿಲ್ಲ ಅಲ್ವಾ, ಇನ್ನೊಂದು ಸಲ ತಿನ್ಸು, ಆಗ ನೋವು ಹೇಗಿರುತ್ತೆ ತೋರಿಸ್ತೀನಿ ಹೇಳ್ತಾನೆ. ಮೈಥಿಲಿ ಹೆದರಿ ಹೋಗ್ತಾಳೆ. ಇವನು ಯಾಕೆ ಸೈಕೋ ಥರ ಆಡ್ತಾನೆ, ನೋವು ಕೊಟ್ಟು ಖುಷಿ ಪಡೋನು ಇವನು, ದೇವ್ರೇ ಹೇಗಪ್ಪ ಇರಲಿ ಇವನ ಜೊತೆ ಅಂತ ಮನಸ್ಸಲ್ಲಿ ಅಂದ್ಕೊಳ್ತಾಳೆ. ಆಗ ಅರುಂಧತಿಯವರು ಹೇಳ್ತಾರೆ, ನೀವು ನೀವೇ ತಿನ್ನೋದಾ, ಒಬ್ಬರಿಗೊಬ್ಬರು ತಿನ್ನಿಸಿಕೊಳ್ಳಿ ಹೇಳಿ ನಗ್ತಾರೆ. ಮದುವೆಯಲ್ಲಿ ತಿನ್ನಿಸೋ ಶಾಸ್ತ್ರ ಇದೆ ಅಲ್ವಾ ಹೇಳ್ತಾರೆ ಶಾಂತಲಾದೇವಿ ಅವರು. ಓ ಹೌದಲ್ವಾ ಹೇಳ್ತಾರೆ ಅರುಂಧತಿ ಅವರು. ಆಗ ಫೋಟೋಗ್ರಾಫರ್ ಹೇಳ್ತಾರೆ, ಇಬ್ಬರು ಯಾವುದಾದ್ರೂ ತಿಂಡಿ ಬಾಯಿಗೆ ಕೊಡಿ ಹೇಳ್ತಾರೆ. ರಾಘವ್ ಫ್ರೆಂಡ್ಸ್ ಎಲ್ಲ ಓ ಅಂತ ಕಿರುಚುತ್ತಾರೆ. ಅನು ಮೈಥಿಲಿ ಕಿವಿ ಹತ್ತಿರ ಹೇಳ್ತಾಳೆ, ಮೆಣಸಿನ ಬಜ್ಜಿ ತಿನ್ಸು ಅವನಿಗೆ ಅಂತ. ಮೈಥಿಲಿ ಯಾರು ನೋಡದ ಹಾಗೆ ಮೆಣಸಿನ ಬಜ್ಜಿ ಹಿಡ್ಕೊಳ್ತಾಳೆ. ರಾಘವ್ನು ಅದೇ ಹಿಡ್ಕೊಳ್ತಾನೆ. ಇಬ್ಬರು ಬಾಯಿಗೆ ಕೊಟ್ಟಾಗ ಫೋಟೋಗ್ರಾಫರ್ ಕ್ಲಿಕ್ ಮಾಡ್ತಾನೆ. ಎಲ್ರೂ ಹೋ ಅಂತ ನಗ್ತಾರೆ. ಓಕೆ ಕ್ಯಾರಿ ಆನ್ ಹೇಳ್ತಾನೆ ಫೋಟೋಗ್ರಾಫರ್. ಇಬ್ಬರು ತಿಂತಾರೆ. ಇಬ್ರಿಗೂ ಬಾಯಿ ಉರಿ. ನೀರು ಕುಡಿತಾರೆ. ಸ್ವೀಟ್ ತಿಂದು ನೀರು ಕುಡಿತಾನೆ ಇರ್ತಾರೆ. ಮೆಣಸಿನ ಬಜ್ಜಿ ಕೊಡ್ತೀಯಾ ನಿನ್ನ ಹೇಳಿ ಗುರಾಯಿಸ್ತಾನೆ ರಾಘವ್. ಅನು ನಗ್ತಾ ಇರ್ತಾಳೆ. ನಿಂಗೂ ಅದೇ ತಿನ್ನಿಸಿದ್ದಾನಾ, ಮದುವೆಯಲ್ಲಿ ರಿವೆಂಜ್ ತಗೋ ಬಿಡಬೇಡ ಹೇಳ್ತಾಳೆ. ಊಟ ಮಾಡು ಸರಿ ಹೋಗುತ್ತೆ ಹೇಳ್ತಾಳೆ ಅನು. ಎಲ್ಲರೂ ಊಟ ಮಾಡಿ ಹೇಳ್ತಾರೆ. ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿ ಎಲ್ಲರೂ ಮನೆಗೆ ಹೊರಡ್ತಾರೆ. ಕತೆ ಮುಂದುವರಿಯೋದು. ಈ ಕತೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿದವರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಧನ್ಯವಾದ.